ಸೊ ವೀಕ್ಷಕರೇ, ಇದೊಂದು ವೈಟ್ ಫೀಲ್ಡ್ ಹತ್ರ ಒಂದು ಏರಿಯಾದಲ್ಲಿ govinda raju ಸರ್ನ ಕರ್ಕೊಂಬಂದಿದ್ದೀವಿ. ಇಲ್ಲೊಂದು borvel ಪಾಯಿಂಟ್ಗೋಸ್ಕರ ಅವ್ರನ್ನ ಕರೆಸಿದ್ದಾರೆ. ಆಲ್ರೆಡಿ ಇದಕ್ಕೆ ಮೊದಲು ಇಲ್ಲಿ ಮಾಡಿದ್ದಾರೆ ಸುಮಾರು ಬೇರೆ ಬೇರೆ ಪಾಯಿಂಟ್ಗಳು, ಅವೆಲ್ಲ ನೀರು ಬಂದಿದೆ. ಸೊ ಈಗ ಒಂದು ಪ್ರೆಸೆಂಟು ಒಂದು apartment ಲ್ಲಿ ಅವರನ್ನು ತುಮಕೂರಿಂದ ಕರೆಸಿ ವೈಟ್ ಫೀಲ್ಡ್ ಬೆಂಗಳೂರು. ಸೊ ಇಲ್ಲೇ ಅವರನ್ನು point ಅವ್ರ ಕಡೆಯಿಂದ ಮಾಡಿಸ್ತಾವ್ರೆ, borvel point. ಸೊ ಶುರು ಮಾಡಿದ್ದಾರೆ point ಕೊಡೋಕ್ಕೆ. ಸೊ ಯಾವ point, ಎಷ್ಟು ಎಷ್ಟು ನೀರು ಎಲ್ಲಿದೆ ಕಂಡುಹಿಡಿತಾರೆ. ಸೊ ಕೆಲವೊಂದು ಜಾಗ ಅವ್ರಿಗೆ ತುಂಬ ಜಾಗ ಕೊಟ್ಟಿಲ್ಲ. ಸೊ ಬರೀ ಒಂದು ಸ್ವಲ್ಪ ಜಾಗನ ಮಾತ್ರ ಅವ್ರನ್ನ ಇದು ಮಾಡಿಕೊಟ್ಟಿರೋದು, ಇಷ್ಟು ಜಾಗದಲ್ಲಿ ಹುಡ್ಕೊಡಿ ಅಂತ. ಸೊ ಹುಡುಕ್ತಾವ್ರೆ. ಒಂದು ಜಾಗನ ಗುರ್ತಿಡಿತಾವ್ರೆ. ಸೊ ಒಂದು ಮಾರ್ಕ್ ಮಾಡಿ ಚೆಕ್ ಮಾಡ್ತಾವ್ರೆ ಎಷ್ಟು ಡೀಪು ಏನಿದೆ. ಎಲ್ಲೆಲ್ಲಿ ಯಾವ್ಯಾವ ಕಡೆಯಿಂದ ದಿಕ್ಕುಗಳಲ್ಲಿ ನೀರು ಹರಿತಾ ಇದೆ ಅನ್ನೋದನ್ನು ಮಾರ್ಕ್ ಮಾಡ್ತಾವ್ರೆ.
3 ಕೇಸಿಂಗು.
3 ಕೇಸಿಂಗಾ?
3 ಕೇಸಿಂಗು 60 ಅಡಿ.
ಹ್ಞೂ.
ಅಂದರೆ ಬಿಗಿನಿಂಗಿಂದ ಒಂದು ಸ್ವಲ್ಪ ಎಲ್ಲ ಡೀಟೇಲಾಗಿ ತಿಳಿಸಿ ಗೋವಿಂದಣ್ಣ. ಎಷ್ಟು ಸೆಲೆಗಳಿದ್ದಾವೆ, ಎಷ್ಟು ಅಡಿಗೆ ಫಸ್ಟ್ ಒಂದು point ಸಿಗ್ತದೆ ನೀರು, ಅವೆಲ್ಲ.
1 2 3 4 5 ಸೆಲೆ ಆಗುತ್ತಣ್ಣ.
5 ಸೆಲೆ.
5 ಸೆಲೆ ಐತೆ.
ಹಾಂ. ಸೊ ಫಸ್ಟು ಎಷ್ಟು ಅಡಿಯಿಂದ ಶುರು ಆಗುತ್ತೆ
120 130 ಅಡಿಯಿಂದ ನೀರು ಬೀಳುತ್ತೆ.
ನೀರು ಬೀಳುತ್ತೆ?
ಯಾಕೆಂದರೆ ಒಂದು 10 ಅಡಿ ಹೆಚ್ಚು ಕಮ್ಮಿ ಆಗುತ್ತೆ, ನಾವು ಅಳತೆ ಮಾಡಿರೋಕ್ಕಾಗಲ್ಲ.
ಹಾಂ
ಭೂಮಿ ಒಳಗೆ ಒಂದು ಎಕ್ಸಾಂಪಲಾಗಿ ನಾವು ಹೇಳಿರ್ತೀನಿ, ಒಂದು 120 130 ಅಡಿಗೆ ನೀರು ಆಗುತ್ತೆ.
ಹಾಂ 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 ಹ್ಞೂ
ಆಮೇಲೆ ಅಲ್ಲಿಂದ ಏನಾಗುತ್ತೆ, ಎರಡನೇದು 260ಕ್ಕೆ ಒಂದು ಬೀಳುತ್ತೆ.
260.
ಹಾಂ,
ಹ್ಞೂ
ಒಂದು 410 420 ಅಣ್ಣ.
410, 420 ಮೂರನೇದು.
ಹ್ಞೂ,
ಹ್ಞೂ
ಒಂದು 650 ಆಗುತ್ತೆ ನಾಲ್ಕನೇದು.
650,
ಹಾಂ, 940 ಆಗುತ್ತೆ ಇದು ಲಾಸ್ಟ್ನೇದು.
940 Last point.
ಹಾಂ,
ಟೋಟಲ್ ಎಷ್ಟು ಅಡಿ ಓಲು ಹಿಡಿಬೇಕು, ಒಳಗಡೆ ಹೋಗಬೇಕು, ಎಷ್ಟು ಅಡಿ ಗಂಟೆ ಹಾಕಬೇಕು?
1000 ಅಡಿ ಫಿಟ್ ಹೋಗುತ್ತೆ ಇದು, ಹೋಗಲ್ಲ ಅಣ್ಣ. ಇದು ಒಂದು 730 ಆಗುತ್ತೆ ಅಷ್ಟೇ ಇದು.
ಹಾಂ
ಯಾಕೆಂದರೆ ಹೋಲು ಜಾಸ್ತಿ ನೀರು ಪ್ರೆಷರ್ ಇರೋದ್ರಿಂದ ಮ್ಯಾಕ್ ಹೋಗುತ್ತೆ.
ಹಾಂ
ಡ್ರಿಲ್ಲಿಂಗ್ ಮಾಡ್ಕೊಂಡು ಒಂದು 920 ಒಂದು 1000 ಹೊಡಿಬೋದು ಇವರು.
ಅಷ್ಟೇ.
ಹ್ಞೂ, ಡೀಸೆಲ್ ಕುಡಿಯುತ್ತೈತೆ ಅಷ್ಟೇ ಗಾಡಿ.
ಹಾಂ
ನಿಧಾನಕ್ಕೆ 1000 ಹೊಡಿಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು point ಅಣ್ಣ, ಇದು ಸೆಂಟ್ರ್ ಮಾಡ್ಕೊಬೇಕದು.
ಹೊಡಿತು ಕಬ್ಬಿ ಹೊಡಿತು.
ಹ್ಞೂ,
ಕಮ್ಮಿ ಕಮ್ಮಿ.
ಇದು point.
ಎಷ್ಟೆಷ್ಟು ಇಂಚು ಯಾವ ಇದರಲ್ಲಿ ಬರುತ್ತೆ? ಆ ಕಲ್ಲುಗಳು ಏನನ್ನ ವೇರಿಯೇಷನ್ ಇದ್ದರೆ ಅದು ತಿಳಿಸಿ.
120ರಿಂದ 130ಕ್ಕೆ ಅಣ್ಣ ಒಂದು ಸೆಲೆ ಸಿಗುತ್ತೆ ಫಸ್ಟ್ನೇದು.
ಹಾಂ, ಎಷ್ಟು ಇಂಚು ನೀರು ಅದರಲ್ಲಿ?
ಅರ್ಧ ಅರ್ಧ ಇಂಚ್ ಬರುತ್ತೆ ಅದರಲ್ಲಿ.
ಹಾಂ
ಅದೊಂದು ಅರ್ಧ ಇಂಚ್ ಬಂದು ತಿರ್ಗಾ ಏನಾಗುತ್ತೆ ಅದರಲ್ಲಿ ಕೆಳಗಡೆಗೆ ವೈಟ್ ಸ್ಟೋನ್ ಬರುತ್ತೆ ಅಲ್ಲಿಂದ ತನಕ ವೈಟ್ ಸ್ಟೋನು.
ಹಾಂ ವೈಟ್ ಸ್ಟೋನು ಬಿಳಿದು. ಹ್ಞೂ
ಅದರಿಂದ ಕೆಳಕ್ಕೆ ಒಂದು 240 250 260ಕ್ಕೆ ಒಂದು ಬೀಳುತ್ತೆ.
ಹಾಂ
ಅದೇನಾಗುತ್ತೆ ಒಂದು ಸ್ವಲ್ಪ ಕಪ್ಪು ಬಿಳಿ ಬರುತ್ತೆ, ಬ್ಲ್ಯಾಕು ವೈಟು, ಬ್ಲ್ಯಾಕು ವೈಟು ಬರುತ್ತೆ.
ಮಿಕ್ಸು. ಹಾಂ, ಎಷ್ಟು ಇಂಚು ನೀರಲ್ಲಿ?
ಅದೇ ಒಂದು ಇಂಚ್ ಆಗುತ್ತಣ್ಣ, 1-1.5 ಇಂಚ್ ನೀರು ಬೀಳುತ್ತೆ ಅಲ್ಲಿಗಲ್ಲೇ.
1 ಇಂಚು ನೀರು. ಹಾಂ,
400 ಅಡಿಯಿಂದ ಕೆಳಕೆಲ್ಲ ಕೆಂಪು ಬರುತ್ತೆ, ರೆಡ್ಡು.
ಹಾಂ, ಕಲ್ಲು, ಕೆಂಪು ಕಲ್ಲು.
ಹಾಂ, ರೆಡ್ ಬರುತ್ತೆ.
ಹಾಂ,
ಮೂರನೇ ಸೋರ್ಸು 400 ಅಡಿಗ
ಹಾಂ, 420 ಅಣ್ಣ.
420 ಅಡಿ.
ಎಷ್ಟು ಇಂಚು?
ಅಲ್ಲಿ ನೀರು ಎಷ್ಟು ಸಿಗುತ್ತೆ?
ಒಂದು 2.5 ಇಂಚ್ ಆಗುತ್ತೆ ನೀರು ಗಲಗಲೆ.
2.5 ಇಂಚ್ ನೀರು ಅದು.
ಅಲ್ಲ, ಮೇಲ್ಗಡೆ ಸೇರಿಸಿ 2.5 ಇಂಚ, ಅಲ್ಲಿ ಮಾತ್ರ 2.5, ಅಲ್ಲಿ 1 ಇಂಚು.
1 ಇಂಚ್ ಅದನ್ನೇ. ಹಾಂ,
ಅಂದರೆ ಒಂದೊಂದು ಇಂಚ್ ಪಾಯಿಂಟ್ಗಳವೆಲ್ಲ.
ಇನ್ನು ಅದು ಒಂದು ಸ್ವಲ್ಪ ಕಪ್ಪು ಬರುತ್ತೆ, ಫುಲ್ ಬ್ಲ್ಯಾಕ್.
ಎಷ್ಟಡಿಯಲ್ಲಿ?
ಅದು ಒಂದು 600 ಚಿಲ್ಲರೆ.
600 ಚಿಲ್ಲರೆ.
ನಾಲ್ಕನೇ point ಅಣ್ಣ.
ಹಾಂ, ನಾಲ್ಕನೇದ್ರಾಗೆ ಒಂದು ಬಿಟ್ಟು ಬ್ಲ್ಯಾಕ್ ಬರುತ್ತೆ.
ಹಾಂ,
ಆದ್ರೂ ನೀರೇನು ಒಂದು ಸ್ವಲ್ಪ ಮಧ್ಯದಾಗ ಒಂದು ಬ್ಲ್ಯಾಕ್ ಪರೆ ಬರುತ್ತೆ ಅಷ್ಟೇನ.
ಹ್ಞೂ ಹ್ಞೂ.
ಆಮೇಲೆ ವೈಟಿಗೆ ಚೇಂಜ್ ಆಗಿ ತಿರ್ಗಿ ಏನಾಗುತ್ತೆ, ಒಂದು ನೀರು ಒಂದು ಈ ಮಸ್ತಾಗಿ ಒಂದು 3-3.5 ಇಂಚ್ ನೀರಾಗುತ್ತಣ್ಣ ಇದು.
ಅದು ಒಂದು ಪಾಯಿಂಟಾ ಎಲ್ಲ ಸೇರಿನಾ?
600 ಅಡಿ
ಎಲ್ಲ ಸೇರಿ ನೀರು ಒಂದೊಂದು ಒಂದೊಂದಾಗಿ ನೀರು ಬೀಳ್ತಾರೆ, ಎಲ್ಲ ಶೇಖರಣೆ ಆಗಿ ಇದು ಮ್ಯಾಗದ ಏನಾಯ್ತು ಅಂದರೆ ಒಂದು ಅರ್ಧ ಇಂಚ್ ಬೀಳುತ್ತೆ.
ಹಾಂ, ಓಕೆ. ಹ್ಞೂ
ಅಲ್ಲಿಂದ ಕೆಳಗಡೆಗೆ ಏನಾಯ್ತು ಒಂದೊಂದು ಇಂಚ್ ಬೀಳ್ತಾ ಇರ್ತವೆ.
ಹ್ಞೂ
ಅದೇನಾಗುತ್ತೆ, ಮಳೆಗಾಲ ಕಮ್ಮಿ ಆಗ್ತಾ ಆಗ್ತಾ ಕಮ್ಮಿ ಆಗುತ್ತಾ ಇರ್ತತೆ.
ಹ್ಞೂ
ಟೋಟಲ್ ಎನಿ ಟೈಮ್ ಯಾವಾಗಲೂ ಹೋದರೆ ಒಂದು 2.5 ಇಂಚ್ ನೀರು ಬರುತ್ತೆ.
ಬರುತ್ತೆ.
ಈಗೇನಾಗುತ್ತೆ ಅಂದರೆ ಕಮ್ಮಿ, ಈಗ ಒಂದು 3-3.5 ಇಂಚ್ ಪ್ರೆಷರ್ ಬರುತ್ತೆ ಅವ್ರಿಗೆ,
ಈಗ ಮಳೆಗಾಲ ಇರೋದ್ರಿಂದ ನೀರು ಜಾಸ್ತಿ ಬರುತ್ತೆ.
ಜಾಸ್ತಿ ಬರುತ್ತೆ. ಮತ್ತು ಇದೇನಾಗುತ್ತೆ ಅಂದರೆ ಇದರಲ್ಲಿ 3 ಥರದ್ದು ಬಂಡೆ ಮಿಕ್ಸ್ ಇರುತ್ತೆ. ಒಂದು ಇದರಲ್ಲಿ ಏನಪ್ಪ ಅಂದರೆ ಯಾವುದೇ ಒಂದು ಪರಿಶೀಲನೆ ಮಾಡಿದ್ರು ಗ್ಯಾಪ್ಗಳು ಜಗತ್ತು ದೊಡ್ಡದಾಗಿದೆ, ದೊಡ್ಡ ಗ್ಯಾಪ್ಗಳು.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರಲ್ಲಿ ಯಾವುದೋ ಸಣ್ಣ ಪುಟ್ಟ ಗ್ಯಾಪ್ ಏನಂತಂದ್ರೆ ಮ್ಯಾಗದ ಮಾತ್ರ ಗ್ಯಾಪ್ ಸಣ್ಣದು.
ಓಕೆ.
ಕೆಳಗಡೆಗೆ ಏನೈತೆ ಒಂದು ಸ್ವಲ್ಪ ಏನು ಇದು ಬಂಡೆಗಳು, ಗಟ್ಟಿ ಬಂಡೆಗಳು, ಆಧಾರದಿಂದ ನೀರು ಶಾಶ್ವತ ನೀರಿರುತ್ತೆ ಇದು.
ಹ್ಞೂ ಹ್ಞೂ
ಮತ್ತು ಇದು ಸಿಮೆಂಟ್ ಕಲರ್ ಏನು ಬರುತ್ತಲ್ಲ ಅದರಲ್ಲಿ ನೀರು ಏನಾಗುತ್ತೆ ಅದು ಜಾಸ್ತಿ ಅಗ್ಯಾವು ಜಾಸ್ತಿ, ಅದು ಲೂಸ್ ಜಾಸ್ತಿ.
ಹ್ಞೂ ಹುಸಿ ಲೂಸು.
ಹಾಂ, ಅದನ್ನು ಒಂದು ಸ್ವಲ್ಪ ಕೆಳಗೆ ಹಾಕತ್ತವಲ್ಲ ಅಷ್ಟೇ, ಅದು ವೈಟ್ ಬರುತ್ತೆ ಅಷ್ಟೇ ತಿರ್ಗಾನ, ಅಲ್ಲೇ ಒಂದು ಸ್ವಲ್ಪ ನೀರು ರೇಜ್ ಆಗುತ್ತೆ.
ಹ್ಞೂ
ಅದ್ರ ಒಟ್ಟಿಗೆ ನೀರು ಒಂದು ಎಲ್ಲದರಿಂದ ಸೇರಿ ಒಂದು 3.5 ಇಂಚ್ ನೀರು ಆಗುತ್ತಣ್ಣ.
ಹ್ಞೂ
ಇವ್ರ apartment ಗೆ ಆಗೋಗುತ್ತೆ ನೀರು.
ಸೂಪರ್.
ಹ್ಞೂ,
ಸೊ ಕೇಸಿಂಗ್ ಎಷ್ಟಡಿ ಗೋವಿಂದಣ್ಣ?
60 ಅಡಿ ತಾಣತ್ತಣ್ಣ.
ಓಕೆ.
ಹಾಂ, 63 ಕೇಸಿಂಗ್ ತಾಣತ್ತೆ.
ಹ್ಞೂ
ಯಾಕೆಂದರೆ ಇವರು ಲಾರಿಯರ್ದ ನಾನು ಕೇಸಿಂಗ್ದು ಒಪ್ಕೊಳಲ್ಲ. ಯಾಕೆಂದರೆ ಸ್ವಲ್ಪ ಲೂಸ್ ಬಂತು ಅಂದರೆ ನಾವು ಅದನ್ನು ಬಂಡೆ ಅಂತ ತಿಳ್ಕೊಂಡಿರ್ತೀವಿ.
ಸ್ವಲ್ಪ ಕಮ್ಮಿ, ಹೆಚ್ಚು ಕಮ್ಮಿ.
ಅದು ಒಂದು ಈಟು ಲೂಸ್ ಆಯ್ತು ಅಂದ್ರೆ ಇನ್ನೂ ಒಂದು ಅರ್ಧ ಹಾಕ್ಬೋದು, ಇನ್ನೊಂದು ಕಾಲು ಹಾಕ್ಬೋದು ಅಷ್ಟೇ.
ಹ್ಞೂ
ಒಂದು ಅರ್ಧ ಕಾಲಲ್ಲಿ ಹೆಚ್ಚು ಕಮ್ಮಿ ಆಗುತ್ತಣ್ಣ.
ಓಕೆ ಗೋವಿಂದಣ್ಣ, ಈಗ ನೆಕ್ಸ್ಟು ಇದು point ಹೊಡೀಲಿ.
ನಮಸ್ತೆ. ಹಾಂ, ಈಗ ಡ್ರಿಲ್ಲಿಂಗ್ ಲಾರಿ ಬರುತ್ತಲ್ಲ.
ರಿಗ್ಗು ಬಂದೈತೆ, ಅದು ಡ್ರಿಲ್ಲಿಂಗ್ ಮಾಡಲಿ.
ಇನ್ನೊಂದು ಎರಡು ಕಡೆ ತೋರಿಸ್ಬಿಡಿ.
ಸೊ ನೋಡೋಣ.
ನಮಸ್ಕಾರ, ನಮ್ಮ ಹೆಸರು ಭಾಸ್ಕರ್ ಅಂತ ಅಂದ್ಬಿಟ್ಟು. ಸುಮಾರು ನಾನು ಒಂದು 6 ತಿಂಗಳಿಂದ borvel ಹಾಕಿ ಸುಮಾರು ಒಂದು ಐದಾರು ಕಡೆ ಹಾಕಿದೆ. ಐದಾರು ಕಡೆ ಹಾಕಿ ಸುಮಾರು ಒಂದು 18 ಲಕ್ಷ ರೂಪಾಯಿ ತನಕ ನಷ್ಟ ಮಾಡಿಕೊಂಡೆ. ಹಾಗೆ ಹುಡುಕ್ತಿರ್ಬೇಕಾದ್ರೆ ಗೋವಿಂದರಾಜಣ್ಣ ಅಂತ ಅಂದ್ಬಿಟ್ಟು ತುಮಕೂರವರೊಬ್ರು ಸಿಕ್ಕಿದ್ರು. ಅವ್ರು ಕರ್ಕೊಂಬಂದು ಅವ್ರ ಕೈಯಲ್ಲಿ point ಮಾಡಿಸಿದೆ. ಅವ್ರ ಕೈಯಲ್ಲಿ ಹೆಚ್ಚು ಕಮ್ಮಿ ಒಂದು 10-15 point ಮಾಡಿಸಿದ್ದೀವಿ. ಎಲ್ಲ ಕಡೆನೂ ತುಂಬ ಚೆನ್ನಾಗಿ ನೀರೆಲ್ಲ ಸಿಗ್ತಾ ಇದೆ. ಅದಕ್ಕಿಂತ ಮುಂಚೆ ತೆಂಗಿನಕಾಯಲ್ಲಿ ಚೆಕ್ ಮಾಡಿಸಿದ್ವಿ, ಸೈಂಟಿಸ್ಟ್ ಕಡೆ ಚೆಕ್ ಮಾಡಿಸಿದ್ವಿ. ಎಲ್ಲಿ ಚೆಕ್ ಮಾಡಿಸಿದ್ರು ನಮ್ಮದು ಎಲ್ಲೂ ಒಂದು ಕಡೆ ಚೂರು ಕೂಡ ನೀರು ಸಿಕ್ಕಲಿಲ್ಲ. ತುಂಬ ಅನನುಕೂಲ ಆಯಿತು. ಗೋವಿಂದರಾಜಣ್ಣವರು ದೈವಶಕ್ತಿಯಿಂದ ನಮಗೆ point ಎಲ್ಲ ತೋರಿಸ್ಕೊಡ್ತಾ ಇದ್ದಾರೆ. ತೋರಿಸ್ಕೊಟ್ಟು ಅದರಲ್ಲಿ ನಮಗೆಲ್ಲ ಯಶಸ್ಸು ಕೊಡ್ತಾ ಇದ್ದಾರೆ. ತುಂಬ ಅನುಕೂಲ ಆಗಿದೆ ಅವರಿಂದ. ಇಲ್ಲಿ ಇದೇ apartment ಸುಮಾರು ಒಂದು 20 borvel ತನಕ ಹಾಕಿದ್ರು, ಯಾವುದ್ರಲ್ಲೂ ನೀರು ಸಿಕ್ಕಲಿಲ್ಲ. 2000 ಅಡಿ ತನಕ ಹಾಕಿದ್ದಾರೆ, 2000 ಅಡಿಯಲ್ಲಿ ಕೂಡ ನೀರು ಸಿಕ್ಕಲಿಲ್ಲ. ನಮಗೆ ಇವತ್ತು ಒಂದು 750 ಅಡಿಗೆಲ್ಲನೂ ನಮಗೆ ಓಡ್ಸೋಕ್ಕಾಗ್ದಿರೋಷ್ಟು ನೀರು ಸಿಕ್ಕಿದೆ. ದಯವಿಟ್ಟು ಇದನ್ನ ಯಾರಾದರೂ ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಗೋವಿಂದರಾಜಣ್ಣ ಅವ್ರ ನಂಬರ್ ನಾವು ಕೊಡ್ತೀನಿ. ಅವ್ರ ನಂಬರು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ನಿಮ್ಮ ಅವ್ರ ಸಹಾಯನ ಪಡ್ಕೊಳ್ಳಿ. ನಮಸ್ಕಾರ.